ಒಳಗಡೆ ನಾವು ನಮ್ಮ ಲಿಂಗ ಪೂಜೆಯನ್ನು ಮುಗಿಸಬೇಕು. ಆ ಪೂಜೆಯನ್ನು ನಾವು ಆರು ಗಂಟೆ ಒಳಗಡೆ ಮುಗಿಸಿದ್ದೇ ಆದ್ರೆ ಖಂಡಿತವಾಗಿ ನಮ್ಮ ಜೀವನದಲ್ಲಿ ಆವತ್ತಿನ ದಿನದಲ್ಲಿ ಒಂದು ಒಳ್ಳೆಯ ಅನುಭವಗಳು ನಮ್ಗಾಗತ್ತೆ ಎನ್ನುವಂತಹ ವಿಚಾರವನ್ನ ಶರಣರು ತಮ್ಮ ವಚನದಲ್ಲಿ ಹೇಳ್ತಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಆದಷ್ಟು ಪ್ರತಿನಿತ್ಯ ನಾಳೆಯಿಂದ ಬೆಳಗಿನ ಜಾವ ಆರು ಗಂಟೆ ಒಳಗಾಗಿ ನಮ್ಮ ಪೂಜೆಯನ್ನು ಮುಗಿಸಿಕೊಳ್ಳುವಂತಹ ಒಂದು ಸಂಕಲ್ಪವನ್ನ ಮಾಡುವುದರ ಮುಖಾಂತರ ನಮ್ಮ ಲಿಂಗ ಪೂಜೆಯನ್ನು ನಾವೆಲ್ಲರೂ ಕೂಡ ಮಾಡ್ಕೋಬೇಕು ಅನ್ನೋದು ನಿಮ್ಮೆಲ್ಲರಲ್ಲಿ ಒಂದು ಸಣ್ಣ ಮನವಿಯಾಗಿರ್ತಕ್ಕಂಥದ್ದು. ಅದರ ಜೊತೆಗೆ ನಾವು ಪ್ರತಿನಿತ್ಯವೂ ಕೂಡ ಬೆಳಗ್ಗೆ ಎದ್ದು ನಮ್ಮ ನಿತ್ಯ ಕರ್ಮಗಳನ್ನು ಮುಗಿಸಿದ ನಂತರ ನಾವೇನ್ ಮಾಡ್ತೀವಿ, ಬಂದು ಪೂಜೆ ಕೋಣೆ ಒಳಗಡೆ ಬಂದು ಪೂಜೆಗೋಸ್ಕರ ಕುಳಿತುಕೊಳ್ತಕ್ಕಂಥದ್ದು. ಪೂಜೆ ಕೋಣೆಯಲ್ಲಿ ಕೂತ್ಕೊಳ್ಳಿಕ್ಕೂ ಮುಂಚೆ ನಾವೇನ್ ಮಾಡ್ಬೇಕು, ಭೂಮಿಯ ಮೇಲೆ ಅಂದ್ರೆ ನಾವು ಬರೀ ನೆಲದಲ್ಲಿ ಯಾವತ್ತೂ ಕೂಡ ಕೂರಬಾರ್ದು. ಯಾವ್ದ್ರ ಮೇಲೆ ಕೂತ್ಕೋಬೇಕು, ಒಂದ ಒಂದು ಚಾಪೆ ಅಥವಾ ಒಂದು ಜಮಖಾನ, ಒಂದು ಕಾರ್ಪೆಟ್, ನಿಮ್ಮಲ್ಲಿ ಏನ್ ಅನುಕೂಲ ಸಿಗುತ್ತೆ ಅದನ್ನ ಹಾಸಿಕೊಂಡು ಅದರ ಮೇಲೆ ನೀವು ಕೂತ್ಕೊಳ್ಬೇಕು. ಕೂತ್ಕೊಳ್ಳೋದಕ್ಕೂ ಮುಂಚೆನೆ ನಮ್ಮ ಪರಂಪರೆ ಹೇಗೆ ಅಂತಂದ್ರೆ, ನಾವು ನಮ್ಮ ಪೂಜೆ, ಈ ಪೂಜೆಯನ್ನ ಮಾಡ್ತಕ್ಕಂಥ ಉದ್ದೇಶ ಏನು ಅಂದ್ರೆ ಈ ನರಜನ್ಮವನ್ನ ಹರಜನ್ಮವನ್ನಾಗಿ ಮಾಡಿಸುವಂಥದ್ದು. ಅಂದ್ರೆ ಪ್ರತಿನಿತ್ಯದ ಪೂಜೆಯಲ್ಲಿ ನಮಗೆ ವರ್ಷಕ್ಕೊಂದ್ಸರಿ ಶಿವರಾತ್ರಿ ಅಲ್ಲ, ನಮಗೆ ನಿತ್ಯ ನಿತ್ಯವೂ ಶಿವರಾತ್ರಿ ಆಗಿರ್ತಕ್ಕಂಥದ್ದು. ಹಾಗಾಗಿ ಆ ಶಿವರಾತ್ರಿ ಅನುಭವವನ್ನು ಅನುಭವಿಸಬೇಕಾದ್ರೆ ನಮಗೆ ಆ ಗದ್ದಿಗೆಯ ಮೇಲೆ ಕೂತ್ಕೊಳ್ತಕ್ಕಂಥದ್ದು, ನಮಗೆ ಈ ವಿಭೂತಿ ಇರ್ತಕ್ಕಂಥದ್ದು, ದೀಪ, ವಿಭೂತಿ, ನಮ್ಮ ಬಸ್ ಬಸವಣ್ಣನವರ ಧರ್ಮಗುರುಗಳ ಭಾವಚಿತ್ರ ಅಥವಾ ವಚನ ಸಾಹಿತ್ಯದ ಪುಸ್ತಕ, ಇವೆಲ್ಲವೂ ನಮ್ಮ ಹತ್ರ ಇರುತ್ತೆ. ಅವೆಲ್ಲಕ್ಕೂ ಒಂದು ಕೃತಜ್ಞತೆ ಸಲ್ಲಿಸಬೇಕಲ್ಲ. ಅದೇ ರೀತಿಯಾಗಿ ನಾವೇನ್ ಮಾಡ್ಬೇಕು, ಗದ್ದಿಗೆಯ ಮೇಲೆ ಕೂತ್ಕೊಳ್ಳೋಕೆ ಮುಂಚೆ, ಅಂದ್ರೆ ಈಗ ಕೂತ್ಕೊಳ್ತಕ್ಕಂಥ ಜಾಗವನ್ನೇ ಗದ್ದಿಗೆ ಅಂತ ಕರೆಯೋದು. ಆ ಕಾರ್ಪೆಟ್ ಇರ್ಲಿ, ಚಾಪೆ ಇರ್ಲಿ, ಏನೇ ಆದ್ರೂ ಕೂಡ ಕೂತ್ಕೊಳ್ಳಿಕ್ಕೂ ಮುಂಚೆ ಆ ಜಾಗಕ್ಕೆ ಒಂದು, ನೀವು ಗಮನಿಸಿರ್ಬೋದು, ನಾನು ಬಂದು ಕೂತ್ಕೋಬೇಕಾದ್ರೆ ಒಂದು ಚೂರು ನೀರನ್ನ ಹಾಕಿ ಅದಕ್ಕೊಂದು ಚೂರು ವಿಭೂತಿಯನ್ನ ಲೇಪನೆ ಮಾಡಿ ಅದಕ್ಕೆ ಶರಣಾರ್ಥಿ ಅಥವಾ ನಮಸ್ಕಾರವನ್ನು ಮಾಡಿಕೊಂಡು ತದನಂತರ ನಾವು ಗದ್ದಿಗೆ ಮೇಲೆ ಕೂತ್ಕೊಳ್ತಕ್ಕಂಥದ್ದು. ಇವತ್ತು ಆ ವ್ಯವಸ್ಥೆಯನ್ನು ನಿಮ್ ಕೈಲಿ ಮಾಡಿಸ್ಲಿಕ್ಕೆ ಆಗ್ಲಿಲ್ಲ. ನಾಳೆಯಿಂದ ನೀವು ಪೂಜೆ ಕೂತ್ಕೊಳ್ಳೋಕೆ ಮುಂಚೆ ಆದಷ್ಟು ಭಕ್ತಿ ಭಾವದಿಂದ ನೀವೇನ್ ಮಾಡ್ಬೇಕು, ಕೂತ್ಕೊಳ್ಳಿಕ್ಕೂ ಮುಂಚೆನೆ ಗದ್ದಿಗೆಯ ಮೇಲೆ ಒಂದು ಸಣ್ಣ ಭಕ್ತಿ ಭಾವದಿಂದ ಒಂದು ಚೂರು ನೀರನ್ನ ಅಥವಾ ಒಂದು ಪತ್ರೆಯನ್ನ ಇಟ್ಟು ಅದಕ್ಕೊಂದು ನಮಸ್ಕಾರದ ಶರಣಾರ್ಥಿಯನ್ನ ಮಾಡಿ ತದನಂತರ ನೀವು ಆ ಗದ್ದಿಗೆ ಮೇಲೆ ಕೂತ್ಕೊಳ್ತಕ್ಕಂಥದ್ದು. ಅರ್ಥ ಆಯ್ತಲ್ವಾ? ಮೊದಲು ಏನ್ ಮಾಡ್ಬೇಕು ಅಂತ ಸ್ನಾನ ಮಾಡ್ಕೊಂಡು ಅಥವಾ ಅನಿ ಅನಿವಾರ್ಯವಾಗಿ ಸ್ನಾನ ಮಾಡಕ್ಕೆ ಅನುಕೂಲ ಆಗದಿದ್ರು ಕೂಡ ಕೈಕಾಲು ಮುಖವನ್ನು ತೊಳ್ಕೊಂಡು ಸಮಾಧಾನವಾಗಿ ಗದ್ದಿಗೆ ಮೇಲೆ ಒಂದು ಚೂರು ಇದ್ರೆ ಪತ್ರೆ ಹಾಕಿ, ಇಲ್ಲ ಅಂದ್ರೆ ಅಟ್ಲೀಸ್ಟ್ ಭಕ್ತಿಯಿಂದ ಶರಣಾರ್ಥಿಯನ್ನ ಮಾಡ್ಕೊಂಡು ನೀವು ಗದ್ದಿಗೆ ಮೇಲೆ ಕೂತ್ಕೊಳ್ತಕ್ಕಂಥದ್ದು. ಗದ್ದಿಗೆಯ ಮೇಲೆ ಕೂತ ನಂತರ ನಾವೆಲ್ಲರೂ ಕೂಡ ನಾವೇನ್ ಮಾಡ್ಬೇಕು, ಮತ್ತು ಕೂತ್ಕೊಳ್ಳಿಕ್ಕೂ ಮುಂಚೆ ಪೂಜಾ ಪರಿಕರಗಳನ್ನ ನಾವೆಲ್ಲರೂ ಕೂಡ ವ್ಯವಸ್ಥೆ ಮಾಡ್ಕೋಬೇಕು. ಅಂದ್ರೆ ಒಂದು ಚಿಕ್ಕ ಲೋಟದಲ್ಲಿ ನೀರು ಅಥವಾ ಒಂದು ಚಂಬಿನಲ್ಲಿ ನೀರು ಇದ್ರೆ ಒಂದ್ ಎರಡು ಪತ್ರೆ, ಒಂದು ನಾಲ್ಕು ಪತ್ರೆಗಳನ್ನ ಈ ರೀತಿ ವ್ಯವಸ್ಥೆಗಳನ್ನ ಮಾಡ್ಕೋಬೇಕು. ಕೂತ್ ಮೇಲೆ ಎದ್ದೇಳೋದು ಅಷ್ಟು ಮನಸ್ಸಿಗೆ ಸಮಾಧಾನ ಕೊಡೋದಿಲ್ಲ. ಕೂತ್ಕೊಳ್ಳೋದಕ್ಕೂ ಮುಂಚೆನೆ ಎಲ್ಲ ವ್ಯವಸ್ಥೆಗಳಿದ್ದಾಗ ಸಮಾಧಾನವಾಗಿ ಎರಡೇ ನಿಮಿಷ ಪೂಜೆ ಮಾಡಿದ್ರು ಕೂಡ ಅದು ಪರಿಪೂರ್ಣ ನಮ್ಮ ಮನಸ್ಸಿಗೆ ಸಮಾಧಾನವನ್ನ ಕೊಡ್ತಕ್ಕಂಥದ್ದು. ಹಾಗಾಗಿ ನಾವು ಏನೆಲ್ಲ ವ್ಯವಸ್ಥೆ ಮಾಡ್ಕೋತೀವಿ, ಫಸ್ಟ್ ಗದ್ದಿಗೆ ಮೇಲೆ ಕೂತ್ಕೊಳ್ಳೋಕ್ಕೂ ಮುಂಚೆ ಪೂಜಾ ಪರಿಕರಗಳನ್ನ ವ್ಯವಸ್ಥೆ ಮಾಡ್ಕೊಂಡು ಗದ್ದಿಗೆ ಮೇಲೆ ಒಂದು ಪತ್ರೆಯನ್ನು ಒಂದು ಚೂರು ವಿಭೂತಿಯನ್ನು ಧಾರಣೆ ಮಾಡಿಬಿಟ್ಟು ಅಲ್ಲಿಗೆ ಶರಣಾರ್ಥಿಯನ್ನ ಮಾಡಿ ತದನಂತರ ನಾವು ಗದ್ದಿಗೆ ಮೇಲೆ ಕೂತ್ಕೊಳ್ತಕ್ಕಂಥದ್ದು. ಈ ಪೂಜೆಗೆ ಕೂತ್ಕೋಬೇಕಾದ್ರೆ ಅದಕ್ಕೊಂದಷ್ಟು ಆಸನಗಳಲ್ಲಿ ಆಸನಗಳಿದಾವೆ. ಈ ಪದ್ಮಾಸನ, ಸಿದ್ಧಾಸನ ಅನ್ನುವಂತಹ ಸುಖಾಸನ, ನಾವೆಲ್ಲ ಕೂತಿರೋದು ಇವಾಗ ಸುಖಾಸನ ಅಂತ ಕರೀತಾರೆ. ಇದರಲ್ಲಿ ಪದ್ಮಾಸನ, ಸುಖಾಸನ ಅನ್ನುವಂಥ ಬೇರೆ ಬೇರೆ ಆಸನಗಳಿದಾವೆ. ನಿಮ್ಮ ಮುಂದಿನ ಜೀವನಗಳಲ್ಲಿ ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಆ ಭಾವನೆಯಲ್ಲಿ ನೀವು ಕೂತ್ಕೊಂಡು ಪೂಜೆ ಮಾಡೋದು ಒಳ್ಳೇದು. ಈ ಸುಖಾಸನದಲ್ಲಿ ಏನು ತೊಂದರೆ ಇಲ್ಲ, ನೀವು ಹೇಗೆ ಚಟಮಟೆ ಕಲ್ಕೊಂಡು ಕೂತಿದ್ದೀರಾ ಇದೇ ರೀತಿ ಕೂತ್ಕೊಂಡು ಪೂಜೆ ಮಾಡೋದ್ರಲ್ಲಿ ಏನು ಸಮಸ್ಯೆ ಇಲ್ಲ. ಭಕ್ತಿ ಭಾವದಿಂದ ಸಮಾಧಾನವಾಗಿ ಕೂತ್ಕೋಬೇಕು. ಮತ್ತು ನಾವು ಪೂಜೆ ಕೂತ್ಕೊಂಡಾಗ ಯಾವತ್ತೂ ಕೂಡ ನಮ್ಮ ಬೆನ್ನು ಹೇಗಿರ್ಬೇಕು, ನೆಟ್ಟಿಗಿರಬೇಕು. ಯಾವತ್ತೂ ಕೂಡ ನಾವು ಬಾಗಿದ ಶರಣರು ಹೇಳ್ತಾರೆ, ಬಾಗಿದ ತಲೆ ಮುಗಿದ ಕೈಯಾಗಿರಿಸು ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ಬೆನ್ನು ಯಾವತ್ತೂ ಕೂಡ ನೆಟ್ಟಿಗಿರ್ಬೇಕು. ಆದಷ್ಟು ನಮ್ಮ ಬೆನ್ನನ್ನ ಯಾವತ್ತೂ ಕೂಡ ನೆಟ್ಟಿಗಿಟ್ಕೊಂಡು ನಾವು ಪೂಜೆ ಮಾಡೋದನ್ನ ನಾವೆಲ್ಲರೂ ಕೂಡ ಅಭ್ಯಾಸ ಮಾಡಬೇಕು, ಆಯ್ತಾ? ನಾವು ಮೊದಲು ಪೂಜೆಯನ್ನು ಶುರು ಮಾಡೋದಕ್ಕೆ ಮುಂಚೆ ಯಾವತ್ತೂ ಕೂಡ ನಮ್ಮ ಮನಸ್ಸಿನಲ್ಲಿ ಒಂದು ಸಮಾಧಾನ ಇರಬೇಕು. ಯಾಕೆಂದ್ರೆ ನಾವು ಇಲ್ಲಿಂದ ಹೊರಗಡೆಯಿಂದ ಪೂಜೆ ಮನೆಗೆ ಬಂದಿರ್ತೀವಿ, ಪೂಜೆ ಮನೆಗೆ ಬಂದಿರ್ತೀವಿ, ಏನೋ ವಿಚಾರಗಳು ನಮ್ಮ ಕಿವಿಯಲ್ಲಿ ಬಂದಿರುತ್ತೆ, ಗೊತ್ತಿದ್ದ ಗೊತ್ತಿಲ್ಲದೆ ನಮ್ಮ ಮನಸ್ಸು ಚಂಚಲ ಆಗುತ್ತೆ. ಹಾಗಾಗಿ ನಮ್ಮ ಮನಸ್ಸನ್ನು ನಾವು ಸಮಾಧಾನವಾಗಿ ಶಾಂತಚಿತ್ತವಾಗಿ ಇಟ್ಕೋಬೇಕು.
ಪ್ರೀತಮ್.
ಅದಕ್ಕೆ ನಾವೇನ್ ಮಾಡ್ಬೋದು ಅಂದ್ರೆ, ಇಲ್ಲ ಧ್ಯಾನ ಗೊತ್ತಿದ್ರೆ ಧ್ಯಾನವನ್ನು ಮಾಡ್ಬೋದು, ಅಥವಾ ಮನಸ್ಪೂರ್ವಕವಾಗಿ ನಾವು ಗುರು ಪ್ರಾರ್ಥನೆ ಮಾಡ್ತೀವಲ್ಲ, ಆ ರೀತಿ ಗುರು ಪ್ರಾರ್ಥನೆ ಮಾಡೋದ್ರ ಜೊತೆಗೆ ನಾವು ನಮ್ಮ ಮನಸ್ಸನ್ನ ಪರಿಶುದ್ಧಗೊಳಿಸುವಂತ ಪ್ರಯತ್ನವನ್ನು ಮಾಡೋಣ. ಈಗ ನಾವೆಲ್ಲರೂ ಜೊತೆಗೂಡಿ ಒಂದು ಮೂರ್ನಾಲ್ಕು ನಮ್ಮ ಬಸವಣ್ಣನವರನ್ನ ಸ್ಮರಣೆ ಮಾಡ್ತಕ್ಕಂಥ ಒಂದು ಮೂರ್ನಾಲ್ಕು ವಚನವನ್ನ ಎಲ್ಲರೂ ಜೊತೆಗೂಡಿ ಹೇಳೋಣ. ಹೇಳ್ಬೋದಲ್ವ ಎಲ್ಲರೂ? ನಿಮ್ಮ ಬೆನ್ನನ್ನು ನೆಟ್ಟಿಗಿಟ್ಕೊಂಡು ಕಣ್ಣನ್ನು ಮುಚ್ಚಿ ಎರಡು ಕೈಗಳನ್ನು ಜೋಡಿಸ್ಕೊಳ್ಳಿ. ನಾ ಹೇಳ್ತೀನಿ, ಹೇಳಿದ ಹಾಗೆ ನೀವು ರಿಪೀಟ್.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಂ ಪ್ರಣವಾಕಾರಂ ಬಸವಂ ಶರಣಾಗತ ರಕ್ಷಕವರಲೋಲಂ ಬಸವಂ ಜನ್ಮಕುಟಾರಂ ಬಸವಂ ನಮಾಮಿ ಶ್ರೀ ಗುರು ಬಸವೇಶಂ. ಪ್ರಣವಾರೂಢನೋ ಪ್ರಣವಸ್ವರೂಪನೋ ಪ್ರಣವ ಪ್ರಕೃತಿ ಸಂಯನೋ ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು. ಸ್ವಾಮಿ ನೀನು ಶಾಶ್ವತ ನೀನು ಎತ್ತಿದೆ ಬಿರಿದ ಜಗವೆಲ್ಲ ಅರಿಯಲು ಮಹಾದೇವ ಮಹಾದೇವ. ಇಲ್ಲಿಂದ ಮುಂದೆ ಶಬ್ದವಿಲ್ಲ ಪಶುಪತಿ ಜಗಕ್ಕೆ ಏಕೋ ದೇವ ಸ್ವರ್ಗಮರ್ತ್ಯ ಪಾತಾಳದೊಳಗೆಲ್ಲ ಒಬ್ಬನೇ ದೇವ ನಮ ಕೂಡಲ ಸಂಗಮ ದೇವರು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಈ ರೀತಿಯಾಗಿ ನಮ್ಮ ಧರ್ಮಗುರುವಿನ ಅಥವಾ ನಮ್ಮ ಅಂತರಂಗದಲ್ಲಿ ಭಕ್ತಿ ಭಾವವನ್ನು ತುಂಬಿಸುವಂತಹ ಒಂದು ಮೂರ್ನಾಲ್ಕು ವಚನಗಳನ್ನ ಅಥವಾ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅನ್ನುವಂತಹ ಆ ಮಹಾಮಂತ್ರವನ್ನು ನಾವೆಲ್ಲರೂ ಕೂಡ ಮನಸ್ಸನ್ನು ಸ್ಮರಣೆ ಮಾಡೋದ್ರ ಮುಖಾಂತರ ನಮ್ಮ ಅಂತರಂಗದಲ್ಲಿರ್ತಕ್ಕಂತಹ ಆ ಒಂದು ಭಕ್ತಿಯ ಶಾಂತಿಯನ್ನು ನಾವೆಲ್ಲರೂ ಕೂಡ ಕಾಪಾಡಿಕೊಂಡು, ತದನಂತರ ನಾವೆಲ್ಲರೂ ಕೂಡ ಏನ್ ಮಾಡಬೇಕು, ಮಂತ್ರೋದಕ ಅಂದ್ರೆ ನಾವೆಲ್ಲರೂ ಕೂಡ ನೀರಿನ ಮುಖಾಂತರ ನಮ್ಮ ಲಿಂಗಕ್ಕೆ ಮಜ್ಜನವನ್ನು ಮಾಡ್ತೀವಿ. ಅಂದ್ರೆ ನೀರನ್ನ ಲಿಂಗಕ್ಕೆ ಎರೆದು ಲಿಂಗವನ್ನು ತೊಳೆ ತೊಳೆಯುವಂತ ಕೆಲಸವನ್ನು ಮಾಡ್ತೀವಿ. ಆ ನೀರಿಗೂ ಕೂಡ ಒಂದು ಶುದ್ಧತೆಯ ಭಕ್ತಿ ಭಾವನ ತರಿಸಲಿಕ್ಕೋಸ್ಕರ ನಾವೇನ್ ಮಾಡ್ತೀವಿ, ಅದನ್ನ ಮಂತ್ರೋದಕ ಅಂತ ಕರಿತೀವಿ. ಏನಂತ? ಆ ಮಂತ್ರೋದಕ. ಹಾಗಾಗಿ ನಾವೇನ್ ಮಾಡ್ಬೇಕು, ನಮ್ಮ ಮುಂದೆ ಒಂದು ಲೋಟದಲ್ಲಿ ಅಥವಾ ಒಂದು ಚೆಂಬಿನಲ್ಲಿ ಎಲ್ರಿಗೂ ನೀರು ಸಿಕ್ಕಿದೆ ಅಲ್ವಾ, ಎಲ್ರಿಗೂ ನೀರು ಸಿಕ್ಕಿದೆ ಅಲ್ವಾ, ನಿಮ್ಮ ಆ ಆ ಲೋಟ ಅಥವಾ ಚೆಂಬಿನಲ್ಲಿ ಇರ್ತಕ್ಕಂಥ ನೀರಿನ ಮೇಲೆ ನಿಮ್ಮ ನಿಮ್ಮ ನಿಮಗೆಲ್ರಿಗೂ ವಿಭೂತಿನ ಕೊಟ್ಟಿದಾರಲ್ವಾ, ವಿಭೂತಿನ ಕೊಟ್ಟಿದ್ದಾರೆ. ವಿಭೂತಿನ ಎಡಗೈಲಿ ಇಟ್ಕೊಳ್ಳಿ. ಆ ಎಡಗೈಲಿ ಇಟ್ಕೊಂಡು ನಿಮ್ಮ ರಿಂಗ್ ಫಿಂಗರ್ ಗೊತ್ತಲ್ಲ, ರಿಂಗ್ ಫಿಂಗರ್ ಆ ಆ ಒಂದು ಬೆರಳಿನ ಮುಖಾಂತರ ವಿಭೂತಿಯನ್ನು ತೆಗೆದುಕೊಂಡು ತಗೊಳ್ಳಿ, ವಿಭೂತಿ ತಗೊಳ್ಳಿ, ಅಥವಾ ನೀವು ಐದು ಬೆರಳು ಬೇಕಾದ್ರೆ ಹಚ್ಕೋಬಹುದು, ಏನು ತೊಂದರೆ ಇಲ್ಲ. ಹಚ್ಕೊಂಡು ನಿಮ್ಮ ಮನಸ್ಸಿನಲ್ಲಿ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅಂತ ಮನಸ್ಸಿನಲ್ಲಿ ಸ್ಮರಣೆ ಮಾಡಿ ಮಾಡ್ಕೊಳ್ಳಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅಂತ ಮನಸ್ಸಿನಲ್ಲಿ ಸ್ಮರಣೆ ಮಾಡಿಕೊಂಡು ಆ ಒಂದು ಮಂತ್ರ ಏನು ಅಂಗೈಯಲ್ಲಿ ವಿಭೂತಿ ಆಗಿರುತ್ತೆ, ಅದು ಮಂತ್ರ ವಿಭೂತಿ ಆಗಿ ಅದನ್ನೇನ್ ಮಾಡ್ತೀವಿ ನಾವು, ಆ ನೀರಿನ ಮೇಲೆ ಓಂ ಅಂತ ಬರಿತೀವಿ. ಏನಂತ ಬರಿತೀವಿ? ಓಂ ಬರೀ, ನಿಮ್ಮ ನೀರಿನ ಮೇಲೆ ಬರೀರಿ. ಓಂ ಅಂತ ಬರೆಯಕ್ ಬರಲ್ಲ ಅಂದ್ರೂ ಪರವಾಗಿಲ್ಲ, ಮನಸ್ಸಲ್ಲಿ ಓಂ ಅಂತ ಅನ್ಕೊಂಡು ಸುಮ್ಮನೆ ಅದನ್ನ ನೀರನ್ನ ಮುಟ್ಟಿದ್ರು ಆಗಿದೆ. ಬರ್ದಾಯ್ತಾ? ಬರ್ದಾದ್ಮೇಲೆ ಒಂದು ಪತ್ರವನ್ನ ನೀರಿನೊಳಗಡೆ ಹಾಕಬೇಕು. ಹಾಕಿ ಇವಾಗ ನಿಮಗೆ ಕರ್ಪೂರ ಏನೂ ಸಿಕ್ಕಿಲ್ಲ, ನಿಮ್ಮ ಮನೇಲಿದ್ದಾಗ ಕರ್ಪೂರ ಗಂಧದ ಕಡ್ಡಿ ಇದ್ರೆ ಅದನ್ನ ಬೆಳಗಬಹುದು. ಅದನ್ನ ಹಾಕಿ ಆ ನೀರಿನ ಆ ಲೋ ಚೆಂಬಿನ ಮೇಲೆ ನಿಮ್ಮ ಬಲಗೈನ ಇಟ್ಕೊಳ್ಳಿ. ಇಟ್ಕೊಂಡು ಮತ್ತೆ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅಂತ ಮನಸ್ಸಿನಲ್ಲಿ ಸ್ಮರಣೆ ಮಾಡಿ. ಹೇಳಿ ಅಲ್ಲ, ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಆಯ್ತಾ? ಈ ರೀತಿ ಆದಾಗ ಅದು ಮಂತ್ರೋದಕ ಆಗುತ್ತೆ. ಇವಾಗ ಏನ್ ಮಾಡ್ಬೇಕು, ಆ ಪತ್ರ ಇರುತ್ತಲ್ಲ, ಆ ಪತ್ರ ಇರ್ತಕ್ಕಂಥ ಪತ್ರವನ್ನು ತೆಗೆದುಕೊಂಡು ನೀರು ತಗೊಂಡು ನಿಮ್ಮ ಅಕ್ಕಪಕ್ಕ ಆ ಒಂದು ನೀರನ್ನ ಪ್ರೋಕ್ಷಣೆ ಮಾಡ್ತಕ್ಕಂಥದ್ದು. ಏನಕ್ಕೆ ಅಂದ್ರೆ ಅದೊಂದು ಭಕ್ತಿ ಭಾವವನ್ನು ಸೂಚಿಸುತ್ತೆ ಅಂತ. ನಿಮ್ಮ ಮೇಲೆ ನಿಮ್ಮ ಮೇಲೆ ನಿಮ್ಮ ಸುತ್ತ ಎಲ್ಲ ಈ ರೀತಿ ಪ್ರೋಕ್ಷಣೆ ಮಾಡ್ಕೋಬಹುದು. ಆಯ್ತಾ? ತದನಂತರ ಈಗ ನಾವೆಲ್ಲರೂ ಕೂಡ ನಮ್ಮ ಹಣೆಯ ಮೇಲೆ ವಿಭೂತಿಯನ್ನ ಧಾರಣೆ ಮಾಡ್ಕೋಬೇಕು. ವಿಭೂತಿ ಏನಕ್ಕೆ ಅಂತಂದ್ರೆ ನಮ್ಮ ನೀವೆಲ್ಲರೂ ಕೂಡ ಅಷ್ಟಾವರಣವನ್ನು ತಿಳ್ಕೊಂಡಿದ್ದೀರಿ. ಅಷ್ಟಾವರಣದಲ್ಲಿ ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ, ಪ್ರಸಾದ. ಇಲ್ಲಿ ಮುಖ್ಯವಾಗಿ ಹಣೆಯ ಮೇಲೆ ನಮಗೆ ಧರಿಸುವಂತಹ ಯೋಗ್ಯತೆ ಇರ್ತಕ್ಕಂಥ ಯಾವುದಕ್ಕೆ? ವಿಭೂತಿಗೆ. ಹಾಗಾಗಿ ನಾವು ವಿಭೂತಿಯನ್ನ ಧಾರಣೆ ಮಾಡೋಕೆ ಮುಂಚೆ ವಿಭೂತಿಗೂ ಕೂಡ ಒಂದು ಸಣ್ಣ ಪೂಜೆಯನ್ನ ಮಾಡಬೇಕು. ಪೂಜೆ ಅಂದ್ರೆ ಏನಿಲ್ಲ, ಒಂದು ಪತ್ರೆಯನ್ನು ತೆಗೆದುಕೊಂಡು ಒಂದು ಚೂರು, ಪೂರ್ತಿ ನೀರು, ಒಂದು ಚೂರು ನೀರನ್ನ ಪ್ರೋಕ್ಷಣೆ ಮಾಡಿಕೊಂಡು ವಿಭೂತಿ ಮೇಲೆ ಆ ಒಂದು ಪತ್ರೆಯನ್ನ ಅಥವಾ ನಿಮ್ಮ ಹೂವನ್ನ ಇಟ್ಟು, ಅನುಕೂಲ ಆದಾಗ ಕರ್ಪೂರವನ್ನು ಬೆಳಗಿ ಅದರ ಅದರ ಮೇಲೆ ಕೈಯನ್ನ ಈ ರೀತಿ ಇಟ್ಟು ಮತ್ತೆ ಓಂ ಶ್ರೀ ಗುರು ಬಸವಲಿಂಗಾಯ ಅಂತ ಸ್ಮರಣೆ ಮಾಡಬೇಕು. ಮಾಡಿ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಆಯ್ತಾ? ಈಗ ವಿಭೂತಿಯನ್ನ ನಾವೆಲ್ಲರೂ ಕೂಡ ನಮ್ಮ ಹಣೆಯ ಮೇಲೆ ಧಾರಣೆ ಮಾಡಬೇಕು. ವಿಭೂತಿಯನ್ನು ಧಾರಣೆ ಮಾಡ್ಕೋಬೇಕಾದ್ರೆ ನಮ್ಮ ಮೂರು ಬೆರಳಿನಲ್ಲಿ ಪರಿಪೂರ್ಣ ಪ್ರೀತಿಯಿಂದ, ಗಸಗಸಗಸ ಅಂತ ಉಜ್ಜಬಾರದು, ಪ್ರೀತಿಯಿಂದ ಭಕ್ತಿಯಿಂದ ವಿಭೂತಿಯನ್ನ ನಮ್ಮ ಅಂಗೈಗೆ ತೆಗೆದುಕೊಂಡು, ಗೊತ್ತಲ್ಲ, ನಮ್ಮ ಭ್ರೂಮಧ್ಯದಲ್ಲಿ, ನಮ್ಮ ಹಣೆಗೆ, ನಮ್ಮ ಕಣ್ಣಿಗೆ, ನಮ್ಮ ಕಿವಿಗೆ, ನಮ್ಮ ಕತ್ತಿಗೆ, ನಮ್ಮ ಮುಂಗೈಗೂ ಹಾಕೋಬಹುದು. ಇದನ್ನ ಹಾಕೋಬೇಕಾದ್ರೆ ವಚನಗಳು ತುಂಬಾ ಇದಾವೆ, ನಾನು ಹೇಳ್ಕೊಡ್ತಾ ಇರ್ತೀನಿ. ಹಾಗೆ ನಾನು ಮಾಡೋದನ್ನು ಬೇಕಾದ್ರೆ ನೋಡಿ ನೀವು ಕೂಡ ಹೇಳ್ಬೋದು. ಹಾಗೆ ವಚನ ಹೇಳ್ತೀನಿ, ದಯವಿಟ್ಟು ಎಲ್ಲರೂ ಹೇಳಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಹೇಳಿ ಎಲ್ಲರೂ.
ಅಯ್ಯಾಯನಗೆ ಶ್ರೀ ವಿಭೂತಿಯೇ ಕುಲದೈವ. ಅಯ್ಯಾಯನಗೆ ಶ್ರೀ ವಿಭೂತಿಯೇ ಮನೆ ದೈವ. ಅಯ್ಯಾಯನಗೆ ಶ್ರೀ ವಿಭೂತಿಯೇ ಸರ್ವಕಾರಣ. ಅಯ್ಯಾಯನಗೆ ಶ್ರೀ ವಿಭೂತಿಯೇ ಸರ್ವಸಿದ್ಧಿ. ಅಯ್ಯಾಯನಗೆ ಶ್ರೀ ವಿಭೂತಿಯೇ ಸರ್ವವಶ್ಯ. ಅಯ್ಯ ಕೂಡಲ ಚನ್ನ ಸಂಗಮ ದೇವ ಶ್ರೀ ಮಹಾವಿಭೂತಿ ಎಂಬ ಪರಂಜ್ಯೋತಿ ನೀವಾದಿರಾಗಿ ಎನಗೆ ಶ್ರೀ ವಿಭೂತಿಯೇ ಸರ್ವ ಸಾಧನವಯ್ಯ. ನೀರಿಂಗೆ ನೈದಿಲೆಯೇ ಶೃಂಗಾರ ಸಮುದ್ರಕ್ಕೆ ತೆರೆಯೇ ಶೃಂಗಾರ ನಾರಿಗೆ ಗುಣವೇ ಶೃಂಗಾರ ಗಗನಕ್ಕೆ ಚಂದ್ರಮನೆ ಶೃಂಗಾರ ನಮ್ಮ ಕೂಡಲ ಸಂಗನ ಶರಣರ ನೊಸಲಿಗೆ ಶ್ರೀ ವಿಭೂತಿಯೇ ಶೃಂಗಾರ.
ಬಸವ ಬಸವ ಎಂದು ಬಸಿತಮಂ ಧರಿಸಿದರೆ ಬಸವಾದಿ ಪ್ರಮಥರಿಗೆ ಪ್ರೀತಿಯಯ್ಯ. ಬಸವ ಷಟ್ಸ್ಥಲ ಚನ್ನ ಬಸವ ಪ್ರಭು ಮುಖ್ಯರು ಬಸಿತಮಂ ಧರಿಸಿ ಬಯಲಾದರಯ್ಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಈ ರೀತಿ ನಮ್ಮ ವಿಭೂತಿಯನ್ನು ಧಾರಣೆ ಮಾಡ್ತಕ್ಕಂತಹ ಅನೇಕ ವಚನಗಳಿದ್ದಾವೆ. ಅದನ್ನು ನಾವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕಲ್ತ್ಕೊಂಡು ಅದನ್ನ ಹೇಳ್ತಾ ಹೇಳ್ತಾ ನಮ್ಮ ಹಣೆಗೆ, ನಮ್ಮ ಭ್ರೂಮಧ್ಯಕ್ಕೆ, ನಮ್ಮ ಕಣ್ಣಿಗೆ, ನಮ್ಮ ಕಿವಿಗೆ, ನಮ್ಮ ಗಂಟಲಿನ ಭಾಗಕ್ಕೆ, ನಮ್ಮ ಮುಂಗೈಗೆ, ಎಲ್ಲ ಕಡೆ, ನಮ್ಮ ಮಕ್ಕಳಿಗೆ, ಎದೆಗೆ, ಎಲ್ಲ ಕಡೆ ಹಾಕೋಬಹುದು. ಅಂದ್ರೆ ಹಾಕುವಂತ ಉದ್ದೇಶ ಏನು ಅಂದ್ರೆ ಈ ಒಂದು ದೇಹ ಮಾಂಸಪಿಂಡವಾಗಿರ್ತಕ್ಕಂಥ ದೇಹವನ್ನ ವಿಭೂತಿ ಪುರುಷರಾಗಿ ಮಾಡುವಂತಹ ರೀತಿಯಲ್ಲಿ ನಾವೆಲ್ಲರೂ ಕೂಡ ವಿಭೂತಿಯನ್ನ ಭಕ್ತಿ ಭಾವದಿಂದ ಎಲ್ಲರೂ ಕೂಡ ಹಣೆಯ ತುಂಬಾ ಬರುವ ಹಾಗೆ ಹಾಕೋಬೇಕು. ಈ ಕಡೆಯಿಂದ ಮೂರು ಚುಕ್ಕಿ, ಈ ಕಡೆಯಿಂದ ಮೂರು ಚುಕ್ಕಿ ತರ ಹಾಕೋಬಾರ್ದು. ಹಣೆಯ ಮೇಲೆ ಪರಿಪೂರ್ಣ ವಿಭೂತಿ, ಯಾಕಂದ್ರೆ ನಮ್ಮ ಧರ್ಮದ ಲಾಂಛನ ವಿಭೂತಿ. ಹಾಗಾಗಿ ವಿಭೂತಿ ವಿಭೂತಿಯನ್ನು ಹಾಕೋಬೇಕಾದ್ರೆ ಯಾವತ್ತೂ ಕೂಡ ಸಂಕೋಚವನ್ನ ಪಡಬಾರ್ದು. ಭಕ್ತಿ ಭಾವದಿಂದ, ಶ್ರದ್ಧೆಯಿಂದ ನಮ್ಮ ಹಣೆಯ ಮೇಲಿನ ವಿಭೂತಿಯನ್ನ ಧಾರಣೆ ಮಾಡ್ಕೊಳ್ತಕ್ಕಂಥ ನಮ್ಮೆಲ್ಲರ ಕರ್ತವ್ಯ. ಇದರ ಜೊತೆಗೆ ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ಕೂಡ ನಿಮಗೆ ರುದ್ರಾಕ್ಷಿಯನ್ನ ಹಾಕುವಂತ ಅಭ್ಯಾಸ ಇದ್ರೆ ರುದ್ರಾಕ್ಷಿಯನ್ನ ನಿಮ್ಮ ಅಂಗೈ ಮೇಲೆ ಇಟ್ಕೊಂಡು ರುದ್ರಾಕ್ಷಿಯನ್ನ ಪೂಜೆ ಮಾಡಿ ತದನಂತರ ನೀವು ನಿಮ್ಮ ಕೊರಳಿಗೆ ರುದ್ರಾಕ್ಷಿಯನ್ನ ಧಾರಣೆ ಮಾಡ್ಕೊಳ್ಬಹುದು. ಒಂದು ನಿಮಿಷ.
ಭಜನೆ ನಡೀತಾ ಇರುತ್ತೆ, ಅದ್ರ ಭಜನೆ ನಡೀಲಿ. ನಾವು ಇಲ್ಲಿ ಇಬ್ಬಿಬ್ಬರನ್ನ ನಾನು ಕಳಿಸ್ತಾ ಹೋಗ್ತೀನಿ. ಇಲ್ಲಿ ಬಂದು ನೀವು ಲಿಂಗ ತಗೊಳ್ತಾ ಹೋಗಿ. ಆಮೇಲೆ ತಡವಾಗಿ ಬಂದವರುಗಳು ಒಂದ್ ಸ್ವಲ್ಪ ಕಾಯ್ಬೇಕಾಗುತ್ತೆ, ಯಾಕಂದ್ರೆ ಮೊದಲು ಬಂದವ್ರದೆಲ್ಲ ಮುಗಿಬೇಕು. ಈಗ ಅವರು ಭಜನೆ ಶುರುವಾದಾಗ ಭಜನೆಯಲ್ಲಿ ಎಲ್ಲರೂ ಮನಸ್ಸು ಕೊಟ್ಟು ಕೇಳಿಸ್ಕೊತಾ ಇರಿ, ಒಬ್ಬೊಬ್ಬರನ್ನೇ ಇಲ್ಲಿ ಕಳಿಸ್ತೀವಿ. ನಮ್ಮ ಭಜನೆ ಮಾಡ್ತಿರೋರು ಮಹಾತ್ಮ ಮಹಾ ಮಹದೇವ ಸ್ವಾಮಿಯವರು, ಬೆಟ್ಟದ ಮಾದಳ್ಳಿಯವರು, ಅದು ಶಾಂತವೀರ್ ದೇವರು, ಅವರು ಬೆಟ್ಟದ ಮಾದಳ್ಳಿಯವರು. ಇಡೀ ಕುಟುಂಬ ನಮ್ಮ ಶರಣರ ವಚನಗಳನ್ನು ಹಾಡುವುದಕ್ಕೆ ತಮ್ಮನ್ನ ಮೀಸಲಾಗಿಟ್ಕೊಂಡಿದ್ದಾರೆ. ಈ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ beratahalliಗೆ ಅವರು ಬಂದು ತುಂಬಾ ಒಳ್ಳೆಯ ಮನಸ್ಸಿನಿಂದ ಅವರು ನಮಗೆ ಕಾರ್ಯಕ್ರಮ ನಡೆಸೋದಕ್ಕೆ ಬಂದಿದ್ದಾರೆ. ಹಾಗಾಗಿ ಅವರ ಭಜನೆ ಈಗ ಪ್ರಾರಂಭ ಆಗುತ್ತೆ. ಆಗ್ತಾ ಇದ್ದ ಹಾಗೆ ಇಲ್ಲಿ ಇಬ್ಬಿಬ್ಬರಿಗೆ ನಾವು ಲಿಂಗಧಾರಣೆಯನ್ನ ಬುದ್ಧಿಯವರು ಮಾಡ್ತಾರೆ. ಶಾಂತವಾಗಿ ನೋಡ್ತಾ ಇರಿ, ಆ ಲಿಂಗಾನುಭವವನ್ನ ನೀವೆಲ್ಲ ಸವಿರಿ ಅಂತ ಕೋರ್ಕೋತೀನಿ.